ಹಲೋ ವೀವರ್ಸ್, ನಾನಿವತ್ತು 11th day breakfast ರೆಸಿಪಿನ ಇವತ್ತು ನಿಮ್ಮೊಂದಿಗೆ ತಂದಿದ್ದೀನಿ. ಅದು ಏನು ಇವತ್ತಿನ ರೆಸಿಪಿ ಅಂತಂದರೆ, ಆರೋಗ್ಯಕರವಾದ ಒಂದು Radish paratha ಮತ್ತು Radish pops ಕೂಡ ಮಾಡಿದ್ದೀನಿ. ಇದನ್ನು ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗೆ ಒಳ್ಳೆ ರೆಸಿಪಿ ಸಿಗುತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Welcome back to my channel Anu's Kitchen Aroma. ಇವತ್ತಿಲ್ಲಿ ಒಂದು ಅರ್ಧ ಕೆಜಿ ಆಲೂಗಡ್ಡೆ ತೊಗೊಂಡು ಅದು ಸಿಪ್ಪೆ ಎಲ್ಲ ಪೀಲ್ ಮಾಡಿ ನಾನು ಸ್ವಲ್ಪ ಇದನ್ನು ಬಾಯ್ಲ್ ಮಾಡ್ಕೊಳ್ತೀನಿ. ಫುಲ್ಲು ಬಾಯ್ಲ್ ಆಗಬೇಕಿದು, ಚೆನ್ನಾಗಿ ಸ್ಮ್ಯಾಶ್ ಮಾಡೋದಕ್ಕೆ ಸಿಗಬೇಕು, ಆ ಥರ ಬಾಯ್ಲ್ ಆಗಬೇಕು ಸಾಫ್ಟಾಗಿ. ನಾನು ಅರ್ಧ ಕೆಜಿ ಇಲ್ಲಿ ಮೂಲಂಗಿ ಕೂಡ ತೊಗೊಂಡಿದ್ದೀನಿ, 4 ಮೂಲಂಗಿ ಬಂದಿದೆ. ಇದನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಸ್ಕಿನ್ನೆಲ್ಲ ನಾನು ಪೀಲ್ ಮಾಡಿಕೊಂಡು ಎರಡೂ ಬದಿನಲ್ಲೂ ಕಟ್ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ನೀರಿನಲ್ಲಿ ಆಮೇಲೆ ಇದನ್ನು ತುರ್ಕೊಳ್ತೀನಿ. ಈ ಸಿಪ್ಪೆನ ನಾನು ಗಾರ್ಡನಲ್ಲಿರುವಂಥ ಗೊಬ್ಬರಕ್ಕೆ ಹಾಕ್ಕೊಳ್ತೀನಿ, ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ತುರೆಮಣೆಯಲ್ಲಿ ಚೆನ್ನಾಗಿ ಇದನ್ನು ತುರ್ಕೋಬೇಕು. ಅಷ್ಟನ್ನು ತುರ್ಕೊಂಡು ಇದರಲ್ಲಿ ಏನು ಬಂದಿದೆಯೋ ನೀರು ಅದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ಯಾಕಂದರೆ ರ್ಯಾಡಿಶಲ್ಲಿ ಮೂಲಂಗಿನಲ್ಲಿ ತುಂಬ ಅಂದರೆ ತುಂಬ ನೀರಿರುತ್ತೆ. ಸ್ವಲ್ಪನೂ ನೀರಿಲ್ದಂಗೆ ಚೆನ್ನಾಗಿ ಹಿಂಡಿ ತೆಗೆದಿಟ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ತರಿ ತರಿಯಾಗಿ ಬರುತ್ತೆ. ಇದರಲ್ಲಿ ನೀರಿನ ಅಂಶ ಕಂಪ್ಲೀಟಾಗಿ ನಾನು ಹಿಂಡ್ಕೊಂಡ್ಬಿಟ್ಟಿದ್ದೀನಿ. ಪರೋಟಾಗೆ ನಾನು ಇಲ್ಲಿ ಸ್ವಲ್ಪ ಮೂಲಂಗಿದು ರಾಯ್ತ ಮಾಡ್ಕೊಳ್ತಾ ಇದ್ದೀನಿ. Radish ಪರೋಟಾಗೆ ಇದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. 2 ಸೌಟು ಮೊಸರು ಜೊತೆಗೆ ಚಿಲ್ಲಿ ಪೌಡರು, jeera powder, ಓಂ ಕಾಳು ಪೌಡರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ಮೂಲಂಗಿ ಬದಲು ನಾವು ಬೂದುಗುಂಬಳಕಾಯಿ ಕೂಡ ತೊಗೋಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದದು. ಫೈಬರ್ ಕಂಟೆಂಟ್ಸ್ ತುಂಬ ಇರುತ್ತೆ ಅದರಲ್ಲಿ. ಓದೋ ಮಕ್ಳಿಗೆ ಕೊಟ್ಟರೆ ಮೆಮೊರಿ ಪವರ್ ತುಂಬ ಇರುತ್ತೆ ಅಂತ ಹೇಳ್ತಾರೆ. ಇಷ್ಟಲ್ಲಾಗಲೇ ಆಲೂಗಡ್ಡೆ ಬೆಂದಿದೆ. ಇದನ್ನು ಕೂಡ ತೊಗೊಂಡು ನಾನು ಚೆನ್ನಾಗಿ ತುರ್ಕೊಳ್ತೀನಿ. ಇದನ್ನು ಸ್ಟಫಿಂಗೋಸ್ಕರ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೋಡಿ ನೀವು ಮಾಡಿ ಒಮ್ಮೆ ಮನೆಯಲ್ಲಿ. ಇಲ್ಲಿ ಏನು ನಾನು Radish ಹಿಂಡ್ಕೊಂಡು ತೊಗೊಂಡಿರ್ತೀನಲ್ವ, ಅದನ್ನು ಸ್ವಲ್ಪ ಸೋಸ್ಕೊಳ್ಳೋಣ. ಸೋಸ್ಕೊಂಡ್ರೆ ಅದರಲ್ಲೂ ಒಂದು ಸ್ವಲ್ಪ ಏನಾದರೂ ತರತರಿ ಸಿಕ್ಕಿದ್ರೆ ಅದನ್ನು ತೊಗೊಂಡು ಎತ್ತಿಟ್ಕೊಳ್ತೀನಿ. ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಅಜ್ವೈನ್ ಅಂದರೆ ಓಂಕಾಳು, ಒಂಚೂರು ಜೀರಿಗೆ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಸ್ಮೂತಾಗಿ ಕಲಸಿಟ್ಕೋಬೇಕು. ಇದು ಎಣ್ಣೆ ಹಾಕೊಳ್ದಲೇ ಹಾಗೆ ಕಲಿಸ್ಕೊಂಡ್ರೆ ಚೆನ್ನಾಗೇ ಬರುತ್ತೆ. ಇದು ಸ್ವಲ್ಪ ಇದು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಮೇಲ್ಗಡೆ ಹಸಿಟ್ಟನ್ನ ಸ್ಪ್ರಿಂಕಲ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿದ್ಕೊಳ್ಳೋಣ. ಎಷ್ಟು ನಾವು ಅದನ್ನು ಸಾಫ್ಟಾಗಿ ಹಸಿಟ್ಟನ್ನ ಕಲಿಸ್ಕೊಳ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ಎಳೆ ಎಳೆಯಾಗಿ ಎಳೆದು ಎಳೆದು ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಎತ್ತಿಟ್ಕೊಳ್ಳೋಣ, ಸಾಫ್ಟಾಗಿರುತ್ತೆ. ಅಷ್ಟರಲ್ಲಿ ಆಲೂಗಡ್ಡೆ ಎಲ್ಲ ತಣ್ಣಗಾಗಿರುತ್ತಲ್ಲ, ಅದನ್ನು ಕೂಡ ನಾನು ತುರಿದಿಟ್ಕೊಳ್ತೀನಿ. ತುರ್ಕೊಂಡು ಈಗ ಏನು ಮೂಲಂಗಿನ ನಾವು ತುರಿದಿಟ್ಕೊಂಡು ನೀರೆಲ್ಲ ಹಿಂಡಿಟ್ಕೊಂಡಿರ್ತೀವೋ ಅದಕ್ಕೆ ಈ ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಅರಶಿನ ಪುಡಿ, ಅದಕ್ಕೊಂಚೂರು ಜೀರಿಗೆ ಪುಡಿ, ಇದಕ್ಕೂ ಕೂಡ ಓಂ ಕಾಳು ಪುಡಿ ಒಂಚೂರು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಒಂಚೂರು Kasuri methi, ಮತ್ತು ಜೊತೆಗೆ ಒಂಚೂರು ಕರ್ಬೇವಿನ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಒಂಚೂರು ಗರಂ ಮಸಾಲೆ ಬೇಕಾದರೆ ಹಾಕ್ಕೋಬೋದು. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೂಲಂಗಿ ಹಾಕಿರೋದ್ರಿಂದ ನಾವು ಎಷ್ಟೇ ಹಿಂಡಿ ನೀರೆಲ್ಲ ತೆಗೆದ್ರೂ ಸ್ವಲ್ಪ ಆದರೂ ನೀರು ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಇನ್ನೇನು ಚಪಾತಿ ಲಟ್ಟಿಸ್ತೀವಿ ಅನ್ನೋ ಟೈಮ್ನಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಹಂಗೂ ನೀವೇನಾದರೂ ಸ್ವಲ್ಪ ನೀರಿನ ಅಂಶ ಆಗಿದೆ ಅಂತಂದರೆ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಅದು ಆವಾಗ ಗಟ್ಟಿ ಬರುತ್ತದು, ನೀರಿನ ಅಂಶ ಎಲ್ಲ ಗಟ್ಟಿ ಆಗುತ್ತೆ. ಆವಾಗ ಬೇಕಾದರೆ ನಾವು ತೊಗೊಂಡು ಪರೋಟಾಗೆ ಉಪಯೋಗಿಸ್ಕೋಬೋದು. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಇಷ್ಟು ದಪ್ಪ ಒಂದು ಉಂಡೆ ತೊಗೊಂಡ್ರೆ ಸಾಕು ಪರೋಟಾಗೆ. ಈ ಒಂದು ಉಂಡೆನಲ್ಲಿ 2 ಪರೋಟ ಮಾಡ್ಬೋದು. ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಇಲ್ಲಿ ನಾನು ಕಲಸಿಟ್ಕೊಂಡಿರೋ ಗೋಧಿ ಹಿಟ್ಟು ಕೂಡ ಸಾಫ್ಟಾಗಿದೆ. ಚಪಾತಿ ಥರ ನಾವು ಇದನ್ನು ರೌಂಡ್ ರೋಲ್ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಂಡೆ ತೊಗೊಂಡ್ರು ಸಾಕು. ಏನು ತುಂಬ ದಪ್ಪ ಚಪಾತಿಗಾಗುವಷ್ಟು ದಪ್ಪ ತೊಗೊಳೋದೆಲ್ಲ ಏನು ಬೇಡ. ಪೂರಿಗೆ ನಾವು ತೊಗೊಳ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇದ್ದರೂ ಸಾಕು. ಇದು ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೂ ಬರುತ್ತೆ. ಇದನ್ನೇ ಈ ಥರ ಲಟ್ಟಿಸ್ಕೊಂಡು ಒಂದು ಪ್ಲೇಟ್, ಒಂದು ಯಾವುದಾದ್ರೂ ಒಂದು ಕಟಿಂಗ್ದು ಒಂದು ರೌಂಡ್ ಶೇಪ್ ತೊಗೊಂಡು ಕರೆಕ್ಟಾಗಿ ಎಲ್ಲ ಒಂದೇ ಶೇಪ್ ಬರುತ್ತೆ. ಅದನ್ನು ಮೇಲ್ಗಡೆ ಕಟ್ ಮಾಡಿಕೊಂಡ್ರೆ ಆವಾಗ ನಮಗೆ ಒಂದೇ ಕನ್ಸಿಸ್ಟೆನ್ಸಿ ಆಗಿರುವಂಥ ಒಂದು ಶೇಪ್ ಬರುತ್ತೆ ನಮಗೆ. ಆ ಪರೋಟ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಕಟ್ ಮಾಡ್ಕೊಳ್ತೀನಿ. ನಿಮ್ಮ ತವ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲ ಮಾಡ್ಕೊಳ್ಳಿ. ಪರೋಟ ಯಾವಾಗಲೂ ತುಂಬ ಅಗಲ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದು ಡಬ್ಬಿಗೆ ಹಾಕೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಶೇಪ್, ರೌಂಡ್ ಮೀಡಿಯಮ್ ಶೇಪ್ ಇದ್ದರೆ. ನಾನು ಇಲ್ಲಿ ಇದೇ ಥರನೇ ಒಂದೆರಡು ಲಟ್ಟಿಸ್ಕೊಳ್ತೀನಿ. 2 ಚಪಾತಿ ಕೂಡ ನಾನು ಒಂದೇ ಸೈಜಲ್ಲಿ ಬರುತ್ತೆ. ಸೊ ಇದನ್ನು ಒಂದ್ರ ಮೇಲೆ ಒಂದು ಹಾಕೊಳ್ಳೋದಕ್ಕೋಸ್ಕರ ಅಂತ ನಾನು ಇಟ್ಕೊಳ್ತೀನಿ. ನೋಡಿ, ಇವಾಗ ನಾನು ಯಾವ ಥರ ಇದನ್ನು ಸ್ಟಫಿಂಗ್ ಫಿಲ್ ಮಾಡ್ಕೊಳ್ತೀನಿ ಅಂತ. ಈ ಥರ ಒಂದು ಉಂಡೆ ತೊಗೊಂಡು ಫುಲ್ಲು ಚಪಾತಿ ಅಂದರೆ ಫುಲ್ಲು ಎಂಡ್ವರ್ಗು ತುದಿವರೆಗೂ ಇದು ಸ್ಟಫಿಂಗ್ ಬರಬೇಕು, ಅದು ಚೆನ್ನಾಗಿರುತ್ತೆ. ಅದ್ರ ಮೇಲೆ ಇನ್ನೂ ಒಂದು ಲಟ್ಟಿಸ್ಕೊಂಡಿರೋ ಅಂಥ ಒಂದು ಚಪಾತಿನ ಅದ್ರ ಮೇಲೆ ಹಾಕ್ಕೊಂಡು ಸಣ್ಣದಾಗಿ ಲೈಟಾಗಿ ಒಂದು ಸ್ವಲ್ಪ ಒತ್ಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ. ಎಲ್ಲೂ ಒಂದು ಸ್ವಲ್ಪನೂ ನಮಗೆ ಒತ್ತಿರೋದು ಮೇಲ್ಗಡೆ ಒಂದೊಂದು ಸತಿ ನಾವು ಹಾಗೆ ಸ್ಟಫ್ ಮಾಡಿಬಿಟ್ಟು ನಾವೇನಾದರೂ ಈ ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ, ಹೂರಣ ಮಾಡ್ತೀವಲ್ಲ, ಆ ಥರ ಏನಾದರೂ ನಾನು ಒತ್ಕೊಳ್ಳೋಕೆ ಹೋದರೆ ಈಚೆ ಎಲ್ಲ ಬಂದ್ಬಿಡುತ್ತೆ. ಮೇಲ್ಗಡೆ ಎಲ್ಲ ಒಂಥರ ಆ ರೋಲರ್ ಎಲ್ಲ ಮೆತ್ಕೊಳ್ಳುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮಗೆ ರೋಲರ್ಗೂ ಮೆತ್ಕೊಳ್ಳೋದಿಲ್ಲ, ಪರೋಟನೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾದಿರೋಂಥ ಒಂದು ತವಾಗೆ ಬೆಣ್ಣೆ ಅಥವಾ ತುಪ್ಪ ಏನಾದರೂ ಒಂದು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಎರಡೂ ಬದಿನೂ ಸಾಫ್ಟಾಗಿ ಮೀಡಿಯಮ್ ಉರಿನಲ್ಲಿ ನಾವು ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಕೊಟ್ಟರೆ ಒಂಥರ ಸೀದೋದಂಗಾಗುತ್ತೆ. ಪರೋಟ ಯಾವಾಗಲೂ ಅಷ್ಟೇ ಮೀಡಿಯಮ್ ಉರಿನಲ್ಲೇ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡೋಕ್ಕೂ ಒಂಥರ ಗೋಲ್ಡನ್ ಬ್ರೌನು, ತುಂಬ ಸಾಫ್ಟಾಗೂ ಬರುತ್ತೆ. ಏನು ಅದು ಗಟ್ಟಿ ಆ ಥರ ಎಲ್ಲ ಏನಿಲ್ಲ. ಒಳಗಡೆ ಈ ಥರ ಸ್ಟಫಿಂಗ್ ಕೂಡ ಈ ಥರ ಇರುತ್ತೆ. ಇದೇ ರೀತಿ ಎಲ್ಲ ಲಟ್ಟಿಸ್ಕೊಂಡಿರೋದು ಒಂದ್ರ ಮೇಲೆ ಒಂದು ಚಪಾತಿನ ಮಾಡಿಕೊಂಡು ಒಳಗಡೆ ಸ್ಟಫಿಂಗ್ನ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಇನ್ನೊಂದು ಚಪಾತಿನ ಹಾಕಿದ್ರೆ ಎರಡೂ ಬದಿನೂ ನಮಗೆ ಬೇಯಿಸ್ಕೋಬೇಕು. ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಇದು ಒಂದು ಚಪಾತಿನಲ್ಲಿ ಎರಡು ಪರೋಟ ಆಗುತ್ತೆ ಅಂತ. ಒಂದೇ ಸತಿಗೆ ನಾವು ಎರಡೆರಡು ಪರೋಟ ಮಾಡ್ಕೋಬೋದು ಇದನ್ನು. ಅಂದರೆ ಈಗೇನು ಸ್ಟಫಿಂಗ್ ಮಾಡಿ ನಾನು ಒಂದ್ರ ಮೇಲೊಂದು ಪದರ ಪದರ ಹಾಕಿದ್ದೀನೋ ಅದನ್ನು ತೆಗೆದ್ರೆ ಎರಡು ಪರೋಟ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತೇಳಿ. ಇದು ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇ ರೀತಿ ಎಲ್ಲ ಪರೋಟನೂ ಮಾಡಿಟ್ಕೊಳ್ಳೋಣ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಈ ಥರ ಇದು ಬೇಯಬೇಕು. ಇದು ಅಂದರೆ ಚೆನ್ನಾಗಿ ನೀಟಾಗಿ ಬೆಂದಿರುತ್ತೆ ಒಳಗಡೆನೂ, ಒಂದು ಸ್ವಲ್ಪ ಕೂಡ ಹಾಸಿಗೆ ಹಾಸಿಗೆಯಾಗಿ ಕಾಣಿಸೋದಿಲ್ಲ, ನೀಟಾಗಿರುತ್ತೆ. ತಿಂದ್ರೂ ನೋಡೋದಕ್ಕೆ ತುಂಬ ಎಮ್ಮಿ ಎಮ್ಮಿ ಥರ ಕಾಣಿಸುತ್ತಲ್ಲ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನೋಡಿ ಇದು ಕೂಡ ಈ ಥರ ಉಬ್ಬು ಬರುತ್ತೆ. ಪರೋಟ ಯಾವಾಗ್ಲೂ ಸಾಫ್ಟಾಗಿರಬೇಕು, ಮೃದುವಾಗಿರಬೇಕು, ಆವಾಗಲೇ ತಿನ್ನೋಕ್ಕೆ ಚೆಂದ. ಗಟ್ಟಿ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಇಲ್ಲಿ ನೋಡಿ ನಾನು ಇವಾಗ ಏನು ನಾನು ಸ್ಟಫಿಂಗ್ ಮಾಡಿ ನಾನು ಒಂದ್ರ ಮೇಲೆ ಒಂದು ಎರಡೆರಡು ಪದರ ಮಾಡಿಟ್ಕೊಂಡಿದ್ದೀನೋ ಅದನ್ನು ನೀಟಾಗಿ ಬಿಡಿಸ್ಕೋಬೇಕೀಗ. ಬಿಡಿಸ್ಕೊಂಡು ಅವಾಗ ನಮಗೆ ಎರಡು ಪರೋಟ ಸಿಗುತ್ತೆ. ಒಂದೇ ಸತಿಗೆ ಎರಡು ಪರೋಟ ರೆಡಿ ಮಾಡ್ಕೋಬೋದು. ನೀಟಾಗಿ ಇದನ್ನು ಬಿಡಿಸ್ಕೊಳ್ಳೋಣ. ಒಂಚೂರು ಏನು ಕಟ್ಟಾಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ಥರ ಎಲ್ಲ ಪರೋಟನೂ ಸಪ್ರೇಟಾಗಿ ಮಾಡಿಕೊಂಡು ಇಟ್ಕೊಳ್ಳೋಣ. ನಾವೆಲ್ಲರೂ ಟ್ರಿಪ್ಪಿಗೆ ಹೋಗಿದ್ರೂ ಈ ಥರ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಏನಾರ ಸೈಡ್ ಡಿಶ್ ಬೇಕು ಅಂತ ಏನು ಅನ್ಸೋದಿಲ್ಲ, ಬೇಕಾದ್ರೆ ಉಪ್ಪಿನಕಾಯಿ ತೊಗೊಂಡು ಹೋಗ್ಬೋದು ಜೊತೆಗೆ. ನಾನಿಲ್ಲಿ ಮೂಲಂಗಿದು ರಾಯ್ತ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಹೊಂದುತ್ತೆ. ಮೊಸರು ಹಾಕ್ಕೊಂಡು ನಿಮ್ಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಅದೇ ಥರನೇ ತುಂಬ ರುಚಿಯಾಗಿ ಬರುತ್ತೆ. ಬೇಕಾದರೆ ಉಪ್ಪಿನಕಾಯಿ ಹಾಕ್ಕೋಬೋದು, ಅಥವಾ ಬರೀ ಮೊಸರಿಗೆ ಮೇಲ್ಗಡೆ ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಪೌಡರ್ ಹಾಕ್ಕೊಂಡ್ರು ಅಷ್ಟೇ ರುಚಿಯಾಗಿರುತ್ತೆ. ನಾನಿಲ್ಲಿ ರಾಯ್ತ ಮಾಡ್ಕೊಂಡಿದ್ನಲ್ಲ ಮೂಲಂಗಿದು, ಅದು ತುಂಬ ಚೆನ್ನಾಗಿ ಹೊಂದುತ್ತೆ ಇದಕ್ಕೆ. ನೀವು ಮನೆಯಲ್ಲಿ ಮಾಡಿಕೊಂಡು ನಿಮ್ಮ ಮನೆ ಮಂದಿಗೆ ಎಲ್ರಿಗೂ ಕೊಡಿ, ತುಂಬ ಇಷ್ಟಪಡ್ತಾರೆ. ಮಕ್ಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ.
ನೋಡಿ, ಇದು ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆಯಲ್ವ. ಎಷ್ಟು ನಾವು ಸಾಯಂಕಾಲವರೆಗೂ ಇಟ್ಕೊಂಡು ತಿನ್ಬೋದು, ಇದು ಗಟ್ಟಿ ಆಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಏನು ನಾನು ಸ್ಟಫಿಂಗಿಗೆ ಅಂತ ಹೇಳಿ ಮಾಡ್ಕೊಂಡಿದ್ನಲ್ವ, ಅದು ಇನ್ನೂ ಸ್ವಲ್ಪ ಉಳ್ಕೊಂಡಿದೆ. ಅದರಲ್ಲಿ ಮೂಲಂಗಿ ಪಾಪ್ಸ್ ಮಾಡೋದು ಹೇಗೆ ಅಂತೇಳಿ ನಾನು ಕ್ವಿಕ್ಕಾಗಿ ಸ್ವಲ್ಪ ತೋರಿಸ್ತೀನಿ ನೋಡಿ. ಇದಕ್ಕೆ ಉಳಿದಿರೋ ಅಂಥ ಮೂಲಂಗಿ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ, ಮೈದಾ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಕಾರ್ನ್ಫ್ಲೋರು ಇಷ್ಟು ಸ್ವಲ್ಪ ಸ್ವಲ್ಪ ತೊಗೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಸ್ತೂರಿ ಮೇಥಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕು. ಚಿಲ್ಲಿ ಪೌಡರು ಮತ್ತು ಒಂದು ಸ್ವಲ್ಪ ಜೀರಿಗೆ ಪುಡಿ, ಓಂ ಕಾಳು ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದು ಉಂಡೆ ಮಾಡಿಕೊಂಡು ನಮ್ಗೆ ಎಷ್ಟು ಸೈಜ್ ಬೇಕೋ ಆ ಥರ ಪಾಪ್ಸ್ ಥರ ಅದನ್ನು ಎಣ್ಣೆಯಲ್ಲಿ ಬಿಟ್ಟರೆ ಗರಿಗರಿಯಾಗಿರೋಂಥ Radish ಪಾಪ್ಸ್ ಸಿಗುತ್ತೆ ನಮಗೆ. ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪನೇ ಸ್ವಲ್ಪ ನಾವು ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮೂಲಂಗಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ಲ, ಸೊ ಅದರಿಂದ ಈಗ ಎಲ್ಲ ಥರ ಈ ಥರ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಟ್ಟು ಎರಡೂ ಬದಿನಲ್ಲೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿರೋಂಥ Radish ಪಾಪ್ಸ್ ಸಿಗುತ್ತೆ ನಮಗೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ನನ್ನ ರೆಸಿಪೀಸ್ನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. Thanks for watching Anu's Kitchen Aroma.